ಎಲ್ರಿಗೂ ನಮಸ್ಕಾರ. ಇವತ್ತು pepper dry liver ಮಾಡೋದು ನಾನು ತೋರಿಸ್ಕೊಡ್ತೀನಿ. ನೋಡಿದ್ರ, ಇದು ಲಿವರು ನೋಡಿ, ಮೆತ್ತಗಿರೋದು ಇದೆ, ಗಟ್ಟಿ ಲಿವರ್ ಕೂಡ ಇದೆ, ಎರಡೂ ಇದೆ. ಆದರೆ ನಾನು ಕಬ್ಬಣದ್ದು ಬಾಣಲಿ ಏನೇನು ಹಾಕೋದು ಅಂತ ತೋರಿಸ್ತೀನಿ ಇವಾಗ. ಹಂಗೆ ಮ್ಯಾಗ್ನೆಟ್ ಇದು ಡೈರೆಕ್ಟಾಗಿ ಮಾಡೋದು ಭಾಳ ಅದ್ಭುತವಾಗಿರುತ್ತೆ ಇದು. ನೋಡಿ, ಗ್ರೀನ್ ಚಿಲ್ಲಿ ಏನಿಲ್ಲ ಅಂದರೂ ಒಂದು ಅರ್ಧ kg liver ಇದೆ ಇದು, ಗಟ್ಟಿ ಲಿವರು, ಮೆತ್ತಗಿರೋ ಲಿವರು. ಒಂದು 7-8 ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ದೊಡ್ಡದಾಗಿರೋದೊಂದು ಬೆಳ್ಳುಳ್ಳಿ ನೋಡಿದ್ರೆ, ಈರುಳ್ಳಿ 2 ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕೋಣ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕು. ಮತ್ತು ಅರಿಶಿನ ಪುಡಿ ಸ್ವಲ್ಪ ಸ್ವಲ್ಪ ಪಿಂಚ್, ಸ್ವಲ್ಪ ಇದು ಗರಂ ಮಸಾಲ, ಇದನ್ನು ಅಷ್ಟೇ 1/4 ಸ್ಪೂನಷ್ಟು ಜೀರಿಗೆ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು. ನಾವು ಇಷ್ಟನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಮಾಡಿಕೊಂಡ್ರೂ ನಡೀತಿ, ಇದರಲ್ಲಿ ಚೌಟಲ್ಲಿ ಮಾಡಿದ್ರೂ ಆಗುತ್ತೆ. ಇವಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ ನಾನು. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ ನೋಡಿ, ಕಟ್ ಮಾಡಿ ಹಾಕಿದ್ದೀನಿ ಕರ್ಬೇವಿನ ಸೊಪ್ಪು. ಇದನ್ನು ಮಿಕ್ಸ್ ಮಾಡಿ ಇವಾಗ ಡೈರೆಕ್ಟು ನಾನು ಗ್ಯಾಸ್ ಮೇಲೆ ಇಕ್ಕಿದ್ದೀನಿ. ಇದನ್ನೇ ನೆನೆಸಿ ಇಡೋದೆಲ್ಲ ಬೇಡ, ಮ್ಯಾಗಿನೇಟ್ ಮಾಡಿ ಇಡೋದೆಲ್ಲ ಏನು ಬೇಕಾಗಿಲ್ಲ, ಲಿವರ್ ಅಲ್ವಾ. ಇವಾಗ ಅದು ನಿಧಾನಕ್ಕೆ ಆಗ್ತಾ ಇರಬೇಕು. ಒಂದು ಲಿಡ್ ಕ್ಲೋಸ್ ಮಾಡಬೇಕು ನೀವು ಇದಕ್ಕೆ. ಕ್ಲೀನಾಗಿ ಹಿಂಗೆ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಉರಿ ಕಮ್ಮಿ ಇಟ್ಟಿರೋದು ನಾನು ನೋಡಿ, ಅದೇ ನೀರು ಬಿಡುತ್ತೆ. ನಾವು ನೀರೆಲ್ಲ ಹಾಕೋದೇ ಬೇಕಾಗಿಲ್ಲ. ಸ್ವಲ್ಪ ಹೊತ್ತು ಕಮ್ಮಿ ಇಟ್ಕೊಂಡೇ ಬೇಯಿಸ್ಬೇಕು, ಆಮೇಲೆ ಜಾಸ್ತಿ ಇಟ್ಕೊಂಡು ಚೆಂದ ಹುರಿಬೇಕು. ಇದೆಲ್ಲ ಬೇಯುತ್ತೆ ಹಂಗೇನೆ ಕಡಿಮೆ ಇಟ್ಟರೆ ಈರುಳ್ಳಿ ಎಲ್ಲ. ನೋಡಿ ಹೇಗೆ ನೀರು ಬಿಟ್ಟಿದೆ, ನೀರು ಬಿಡ್ತಾ ಇರುತ್ತೆ, ಇನ್ನೂ ನೀರು ಬಿಡುತ್ತಿದು. ಚಳಿಗೆ ಇಲ್ಲ ಬೇಳೆ ಸಾರು ರಸಮ್ ಜೊತೆಲೆ ರೈಸ್ ಸಕ್ಕತ್ತಾಗಿರುತ್ತೆ ಇದ್ರ ಜೊತೆ ತಿನ್ನೋಕೆ ಫ್ರೈ. ಇವಾಗ ಒಂದು ಸರಿ ತಿರ್ಸ್ಕೋಬೇಕು ಇದನ್ನು. ನೀರಲ್ಲೇ ಬತ್ತುತ್ತಾ ಇದೆ, ಎಣ್ಣೆ ಬಿಡ್ತಾ ಇದೆ. ನೋಡಿದ್ರೆ ಎಷ್ಟು ನೀಟಾಗಿ ಇವಾಗ ನೀರೆಲ್ಲ ಬತ್ತಿದೆ, ಇವಾಗ ಎಣ್ಣೆ ಬಿಡ್ತಾ ಇದೆ. ಮಧ್ಯೆ ಉರಿಯಲ್ಲಿ ಇಟ್ಕೊಂಡು ಕೂಡ ನೀವು ಫ್ರೈ ಮಾಡ್ಕೋಬೋದು ಚೆಂದಾಗೆ. ಯಾಕಂದರೆ ಬೆಂದಿದೆ, ನೀರು ಬತ್ತು ಬಿಡ್ತಂದರೆ ಬೆಂದಿದೆ ಅಂತ ಅರ್ಥ. ನೀವು ಚೆಂದ ಫ್ರೈ ಮಾಡಿಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಪೆಪ್ಪರ್ ಹಾಕ್ಕೊಳ್ಳೋಣ. ಪೆಪ್ಪರ್ ಸ್ವಲ್ಪ ಜಾಸ್ತಿನೇ, 1 ಟೇಬಲ್ ಸ್ಪೂನಷ್ಟು ಹಾಕೋಬೇಕಾಗತ್ತೆ ನಮಗೆ. ಪೆಪ್ಪರ್ ಡ್ರೈ ಅಲ್ಲ ಇದು, ಪೆಪ್ಪರೇ ಜಾಸ್ತಿ ಬೇಕಿದು. ಭಾಳ ಅದ್ಭುತವಾಗಿರುತ್ತೆ ಈ ಚಳಿಗಂತೂ. 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ ಇವಾಗ ಅದಕ್ಕೆ. ಹೌದು, ಖಾರ ಚೆಂದಾಗಿ ಬೇಕು.
ಬೆಳ್ಳುಳ್ಳಿ ಎಲ್ಲ ಹೆಂಗೆ ಕಾಣ್ತಾ ಇದೆ, ಚೆನ್ನಾಗಿ ಬೆಂದಿರುತ್ತೆ ಎಲ್ಲದನ್ನು. ಸ್ವಲ್ಪ ಜಾಸ್ತಿ ಇಟ್ಕೋಬೇಕು ಲಾಸ್ಟಲ್ಲಿ, ಇನ್ನು ಸ್ವಲ್ಪ ಹಾಕೋಣ, ಪೆಪ್ಪರ್ ಕಮ್ಮಿ ಇದೆ ನೋಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು ನೀವು. ಇವಾಗ ಇದು ರೆಡಿ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ನಿಂಬೆಹಣ್ಣು ಲಾಸ್ಟಲ್ಲೇ ಹಾಕಬೇಕು, ಗ್ಯಾಸೆಲ್ಲ ಆಫ್ ಆದಮೇಲೆ ಹಾಕ್ಕೋಬೇಕು ನಿಂಬೆಹಣ್ಣು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಭಾಳ ಅದ್ಭುತವಾಗಿ ಬಂದಿದೆ. ನೋಡಿದ್ರೆ ಏನು ಸಖತ್ತ ಬಂದಿದೆ, ಸೂಪರಾಗಿ ಬಂದಿದೆ. ಎಷ್ಟು ಈಸಿಯಾಗಿ ಸುಲಭವಾಗಿ ಮಾಡ್ಬೋದು ಇದನ್ನು. ನೀವು ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಕ್ಕತ್ತಾಗಿದೆ. ವಾವ್ ವಾವ್ ಅನ್ನಂಗೆ.